ಈಗ ಈ ಬಾರಿ ಚುನಾವಣೆಯಲ್ಲಿ ನಾನು ಒಬ್ಬ ಅಭ್ಯರ್ಥಿಯಾಗಿದ್ದನು. ನನ್ನ ಹೆಸರು ಮನೋಜ್ ಕುಮಾರ್ ಅಂತ, ಮಾಜಿ ಉಪಾಧ್ಯಕ್ಷ ಆಗಿದ್ದೆ ಸಿಟಿ ಕೋಆಪರೇಟಿವ್ ಬ್ಯಾಂಕಲ್ಲಿ. 477 ಓಟ್ ವೋಟರ್ ಲಿಸ್ಟ್ ಕೊಟ್ಟಿದ್ದಾರೆ. ವೋಟ್ ಪೋಲ್ ಆಗಿರೋದು 1100 ಚಿಲ್ಲರೆ. ಎಲ್ಲಿಂದ ಬಂತು? ಮಿಕ್ಕಿದ ವೋಟರ್ ಲಿಸ್ಟ್ ನಮ್ಗೆ ಯಾಕೆ ಕೊಡಲಿಲ್ಲ? ಇಲ್ಲಿ ಕೇಳಿದರೆ ಜನರಲ್ ಬಾಡಿನಲ್ಲಿ ನೀವು ಕೋರ್ಟ್ಗೆ ಹಾಕೊಂಡಿದ್ದೀರಾ, ಕೋರ್ಟಲ್ಲಿ ಕೇಳ್ಕೊ ಹೋಗಿ ಅಂತಾರೆ. ಮತ್ತೆ ಜನರಲ್ ಬಾಡಿ ಏನಕ್ಕೆ ಮಾಡಬೇಕು? ಜನ ಕಾಯಕ್ಕೆ ಮಾಡ್ಬೇಕಾ ಇವರು?
ಈಗೇನು ಮತ್ತೇನು ಎಲೆಕ್ಷನ್ ಸರಿಯಾಗಿಲ್ಲ ಅಂತನಾ? ಎಲೆಕ್ಷನ್ ಸರಿಯಾಗಿ ನಡೆದಿಲ್ಲ ಅಂತ.
ಮೋಸ, ಪೂರಾ ಮೋಸದ ಎಲೆಕ್ಷನ್ನೇ ಮಾಡಿರೋದು ಇವರು. ಇವರು ಆಲಿಬಾಬಾ ಚಾಲೀಸ್ ಚೋರು ಕತೆ ಓದ್ಕೊಬಿಟ್ಟು ಒಬ್ಬ ಅದ್ರೊಳಗೆ ಆಲಿಬಾಬಾ ಯಾರು ಅಂತ ಗೊತ್ತಾಗ್ತಾ ಇಲ್ಲ ನಮಗೆ.
ಚುನಾವಣೆ ನಡೆದಂಥ ರೀತಿ ನಿಮಗೆ ಸಮಾಧಾನ ತಂದೈತಾ?
ಸಂಪೂರ್ಣ ಮೋಸ.
ಯಾವ ಕಾರಣಕ್ಕೆ ಮೋಸ ಅಂತೀರಾ?
477 ಓಟ್ ವೋಟರ್ ಲಿಸ್ಟ್ ಕೊಟ್ಟಿದ್ದಾರೆ. ನಾನು ಒಬ್ಬ ಅಭ್ಯರ್ಥಿಯಾಗಿದ್ದನು. 1100 ಓಟ್ ಪೋಲಾಗಿದೆ. ಹೆಂಗಾಯ್ತು? ವೋಟರ್ ಲಿಸ್ಟ್ಗೆ ಕೊಡಿ ಅಂತ ಬರ್ಕೊಟ್ರೆ ನೀವು ಕೋರ್ಟಲ್ಲಿ ತಗೊಳ್ಳಿ ಅಂತಾರೆ.
ಚುನಾವಣಾ ಅಧಿಕಾರಿ ಹತ್ರ ಇದು ಪ್ರಶ್ನೆ ಮಾಡಿದ್ದೀರಾ?
ಹೋಗಿ ಕೇಳಿದ್ವಿ, ಹೋಗಿ ಅಲ್ಲಿ ಕೋರ್ಟ್ಗೆ ಹಾಕಿದ್ರಲ್ಲ ನಮ್ಮ ಮೇಲೆ, ನೀವು ಅಲ್ಲಿ ಕೋರ್ಟಲ್ಲೇ ಹೋಗಿ ಕೇಳ್ಕೊಳ್ಳಿ ಅಂತಾರೆ.
ಏನು ಹೇಳಿದ್ರು? ಚುನಾವಣಾ ಅಧಿಕಾರಿ ಒಬ್ಬ ಅಟೆಂಡರ್ನ ಇಟ್ಟು ಚುನಾವಣಾ ಅಧಿಕಾರಿಯಾಗಿ ಮಾಡಿದರು, ಅದ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೆ?
ಈಗ ಅಲ್ಲಿ ಗೆದ್ದಿರೋರೆಲ್ಲ ದನ ಕಾಯಕ್ಕೆ ಕತ್ತೆ ಕಾಯಕ್ಕೂ ಲಾಯಕ್ಕಿಲ್ಲ.
ಸೊ ಆಡಳಿತ ಮಂಡಳಿ ನಿಷ್ಕ್ರಿಯ ಅಂತೀರ?
ಕಂಪ್ಲೀಟು. ಅದೇ ನಾನು ಹೇಳ್ತಾ ಇಲ್ವಾ, ಆಲಿಬಾಬಾ ಚಾಲೀಸ್ ಚೋರ್ ಇದು ಓದ್ಕೊ ಕತೆ ಓದ್ಬಿಟ್ಟವ್ರೆ. ಇದ್ರೊಳಗೆ ಆಲಿಬಾಬಾ ಯಾರು ಅನ್ನೋದು ಕಂಡುಹಿಡಿಬೇಕಾಯ್ತು ನಾವೀಗ.
ನಿಮ್ಮ ಹೆಸರು?
ಮನೋಜ್ ಕುಮಾರ್ ಅಂತ, ಮಾಜಿ ಉಪಾಧ್ಯಕ್ಷ ಆಗಿದ್ದರು ನಾನು.
Thank you.